ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿ ಶಂಕರ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಸಂಚಿಕೆ ಪ್ರೊಮೋ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು, ಇಲ್ಲಿ ರುದ್ರ ತುಂಬಾ ಕೋಪದಿಂದ ಮಾತಾಡ್ತಿದ್ದಾನೆ ಅವರಪ್ಪನ ಜೊತೆ. ಸುನಂದನ ಮುಗಿಸ್ಬಿಡೋಣ ಅಪ್ಪಯ್ಯ. ಇಲ್ಲಿ ಗೌರಿ ಗಿರೀಶ್ ಮನೆಗೆ ಸಮಾಧಾನ, ನೀನು ಈ ಪರಿಸ್ಥಿತಿಲಿ ನಾನು ಬಿಟ್ಟಿರ್ತೀನ, ನಿನ್ನ ಜೊತೆನೇ ಇರ್ತೀನಿ, ಭಯ ಪಡಬೇಡ. ಈಗ ಇಲ್ಲಿ ಶಿವರುದ್ರಪ್ಪನವರು ಕೂಡ ಸುನಂದನ ಕೊಲ್ಲಬೇಕು, ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಆ ಥರ ಇರಬೇಕು ನಮ್ಮ ಪ್ಲ್ಯಾನು. ಪಾರ್ವತಿ ಹೇಗೆ ಮಾಡ್ತೀವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸುನಂದ ಸಾಯಬೇಕು, ಆ ಥರ ಮಾಡಬೇಕು. ಈ ಕಡೆ ಗೌರಿ ಗಿರೀಶ್ ಮನೆಗೆ ಹೇಳ್ತಿರ್ತಾಳೆ, ನನ್ನ ಜೊತೆ ಶಂಕರ ಅವರು ಇದ್ದಿದ್ರು ಅದರ ಒಂದು ಧೈರ್ಯ ಇದ್ದಿತ್ತು, ಅವರು ಕೂಡ ನನ್ನ ಜೊತೆ ಇಲ್ಲ, ನಾನು ಹೇಗೆ ಈ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಲಿ ಅಂತ ನೋವಲ್ಲಿ ಅಳ್ತಿರ್ತಾಳೆ. ಈ ಕಡೆ ಶಿವರುದ್ರಪ್ಪನವರು ಪಾರ್ವತಿಗೆ ಸುನಂದನ ಮುಗಿಸೋ ಪ್ಲ್ಯಾನು. ರುದ್ರ ಹಾಗೂ ಪಾರ್ವತಿ ಹಾಗೂ ಶಿವರುದ್ರಪ್ಪ ಒಂದು ಹೆಣ್ಮಗಿನ ಮುಗ್ಸೋಕೆ ಹೋಗ್ತಿದ್ದಾರೆ. ಇದರಿಂದ ಯಾವ ರೀತಿ ಅನುಭವಿಸ್ತಾರೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಾರ್ವತಿ ಕೂಡ ಒಬ್ಬಳು ಹೆಣ್ಣಾಗಿ ಸುನಂದನ ಮುಗ್ಸೋಕ್ಕೆ ತಯಾರಾಗಿದ್ದಾಳೆ. ಹೇಗೆ ಕಾಪಾಡ್ತಾಳೆ ಗೌರಿ, ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.